ಹಿಂದೂ ದೇವರಾದ ವಿಷ್ಣುವಿನ ಅವತಾರವಾದ ಭಗವಾನ್ ವರಾಹಕ್ಕೆ ಸಮರ್ಪಿತವಾದ ಕೆಲವು ದೇವಾಲಯಗಳು ಏಷ್ಯಾದ ರಾಷ್ಟ್ರದಲ್ಲಿ ಮಾತ್ರ ಇವೆ. ಅವುಗಳಲ್ಲಿ ಒಂದು, ಶ್ವೇತಾ ವರಾಹಸ್ವಾಮಿ ದೇವಾಲಯ, ಇದು ಮೈಸೂರಿನಲ್ಲಿ ಕಂಡುಬರುತ್ತದೆ. ಈ ದೇವಾಲಯವು ಹೊಯ್ಸಳ ವಿನ್ಯಾಸದ ಪ್ರಕಾರವನ್ನು ಹೊಂದಿದ್ದು ವರಾಹಸ್ವಾಮಿ ದೇವಾಲಯ ಎಂದು ಕರೆಯಲಾಗುತ್ತದೆ ಮತ್ತು ಇದು ಪಟ್ಟಣದ. ಮೈಸೂರಿನ ಬಲಿಷ್ಠ ದೊರೆ ಚಿಕ್ಕ ದೇವರಾಜ ಒಡೆಯರ್ ಅವರು ಮದ್ರಾಸಿನ ಶ್ರೀಮುಷ್ಣಂನ ಶ್ವೇತಾ ವರಾಹಸ್ವಾಮಿಯ ಕಲ್ಲಿನ ವಿಗ್ರಹವನ್ನು ಆನುವಂಶಿಕವಾಗಿ ಪಡೆದಿಲ್ಲ. ಈ ವಿಗ್ರಹವನ್ನು ಪ್ರಭುತ್ವದ ಹಿಂದಿನ ರಾಜಧಾನಿಯಾದ ಶ್ರೀರಂಗಪಟ್ಟಣದಲ್ಲಿನ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲಾಗಿತ್ತು. ಅನಂತರ ಒಂದು ಸಾವಿರದ ಎಂಟುನೂರ ಒಂಬತ್ತು ರಲ್ಲಿ, ರಾಜಧಾನಿಯನ್ನು ಮೈಸೂರು ಪಟ್ಟಣಕ್ಕೆ ವರ್ಗಾಯಿಸಿದ ನಂತರ, ವಿಗ್ರಹವನ್ನು ಹೆಚ್ಚುವರಿಯಾಗಿ ಪ್ರತಿಷ್ಠಾಪಿಸಲಾಗಿದೆ ಮತ್ತು ಹೊಸ ದೇವಾಲಯದಲ್ಲಿ ನಿರ್ಮಿಸಲಾಗಿದೆ. ಭಗವಾನ್ ವರಾಹನ ಬಹುಕಾಂತೀಯ ಶಿಲ್ಪವು ಬಿಳಿ ಕಲ್ಲಿನಿಂದ ರೂಪುಗೊಂಡಿದೆ ಮತ್ತು ಆ ಮೂಲಕ ಈ ದೇವಾಲಯವನ್ನು ಶ್ವೇತಾ ವರಾಹಸ್ವಾಮಿ ದೇವಾಲಯ ಎಂದು ಹೆಸರಿಸಲಾಗಿದೆ, ಇದರರ್ಥ ಶ್ವೇತಾ ಎಂದರೆ ಬಿಳಿ ಅಥವಾ ಶುದ್ಧ. ವರಾಹಸ್ವಾಮಿ ದೇವಾಲಯ ಎಂದು ಕರೆಯಲ್ಪಡುವ ಶ್ರೀ ಶ್ವೇತಾ ವರಾಹಸ್ವಾಮಿ ದೇವಾಲಯವು ಸಾಮಾನ್ಯ ಪ್ರಯಾಣಿಕರ ಮತ್ತು ಯಾತ್ರಿಕರ ಪೂಜನೀಯ ತಾಣವಾಗಿದೆ.
ಅರ್ಚನೆ ಏನು ಮಾಡಲ್ಲ ಸ್ವಾಮಿ? ಅರ್ಚನೆ ಮಾಡ್ತೀರಾ? ಹಾಂ.
ಮೈಸೂರು ಕೋಟೆಯ ದಕ್ಷಿಣ ಪ್ರವೇಶದ್ವಾರದಲ್ಲಿದೆ. ಶ್ರೀ ಶ್ವೇತಾ ವರಾಹಸ್ವಾಮಿ ದೇವಾಲಯವು ಹೊಯ್ಸಳ ರೀತಿಯ ದೇವಾಲಯದ ವಿನ್ಯಾಸವನ್ನು ಪ್ರದರ್ಶಿಸುತ್ತದೆ. ಶಿಲಾಮೂರ್ತಿಯನ್ನು ಚಿಕ್ಕ ದೇವರಾಜ ಒಡೆಯರ್ ಸಾವಿರದ ಆರುನೂರ ಎಪ್ಪತ್ತೆರಡು ರಿಂದ ಸಾವಿರದ ಏಳುನೂರ ನಾಲ್ಕು ಶ್ರೀರಂಗಪಟ್ಟಣದ ದೇವಾಲಯದಲ್ಲಿ ಆರಂಭದಲ್ಲಿ ಪ್ರತಿಷ್ಠಾಪಿಸಲಾಯಿತು. ನಂತರ, ವಿಗ್ರಹವನ್ನು ಅಲ್ಲಿಂದ ಸ್ಥಳಾಂತರಿಸಲಾಯಿತು ಮತ್ತು ಪ್ರಸ್ತುತ ದೇವಾಲಯದ ಗರ್ಭಗುಡಿಯಲ್ಲಿ ಒಂದು ಸಾವಿರದ ಎಂಟುನೂರ ಒಂಬತ್ತು ರಲ್ಲಿ ಇರಿಸಲಾಯಿತು. ಒಂದು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ರಲ್ಲಿ ಕೃಷ್ಣರಾಜ ಒಡೆಯರ್ ಮೂರ ರಿಂದ ದಯಪಾಲಿಸಲ್ಪಟ್ಟ ದೇವಾಲಯದೊಳಗಿನ ಶ್ರೀವೈಷ್ಣವ ಆಚಾರ್ಯರು, ದೇಶಿಕರು ಮತ್ತು ಜೀಯರ್ ಅವರ ಚಿತ್ರಗಳು. ದೇವಾಲಯದೊಳಗೆ ಸಂಪೂರ್ಣವಾಗಿ ವಿಭಿನ್ನ ಅವಧಿಗಳಿಗೆ ಸೇರಿದ ಅನೇಕ ಶಾಸನಗಳಿವೆ. ದೈವತ್ವದ ದೇಗುಲದ ದಕ್ಷಿಣ ಗೋಡೆಯು ಮೊದಲ ಹದಿಮೂರನೇ ಶತಮಾನಕ್ಕೆ ಸೇರಿದ ಅಂತಹ ಒಂದು ಶಾಸನವನ್ನು ಹೊಂದಿದೆ. ವಾಸ್ತುಶಿಲ್ಪ. ವಾಸ್ತುಶಿಲ್ಪದ ಪ್ರಕಾರ, ದೇವಾಲಯವು ಎತ್ತರದ ಗೋಡೆಗಳಿಂದ ಆವೃತವಾಗಿದೆ. ಆಗ್ನೇಯ ಗೋಡೆಯು ಮ್ಯೂರಲ್ ಚಿತ್ರಣ ಅವತಾರ ಪಟ್ಟಾಭಿಷೇಕ, ಹಿಂದೂ ಭಗವಾನ್ ರಾಮನ ಪಟ್ಟಾಭಿಷೇಕ ಅನ್ನು ಒಳಗೊಂಡಿದೆ. ದೇವಾಲಯದ ಹೊಸ್ತಿಲು, ಕಂಬಗಳು ಮತ್ತು ಗೋಪುರಗಳ ಮೇಲೆ ಸುಂದರವಾದ ಕೆತ್ತನೆಗಳನ್ನು ಕಾಣಬಹುದು. ದೇವಾಲಯದ ನವರಂಗವು ಸುಂದರವಾದ ಮ್ಯೂರಲ್ ಪೇಂಟಿಂಗ್ಗಳನ್ನು ಪ್ರದರ್ಶಿಸುತ್ತದೆ, ಅದು ಭಾಗವತ ಧಾರ್ಮಿಕ ಪಠ್ಯ ಮತ್ತು ರಾಮಾಯಣದ ನಿದರ್ಶನಗಳನ್ನು ಚಿತ್ರಿಸುತ್ತದೆ.
ಈ ದೇವಾಲಯವನ್ನು ಹೊಯ್ಸಳರು ಅನುಸರಿಸಿದ ವಾಸ್ತುಶೈಲಿಯಲ್ಲಿ ನಿರ್ಮಿಸಲಾಗಿದೆ. ದೇವಿಯ ಗುಡಿಯು ನಾಜೂಕಾಗಿ ಕೆತ್ತಿದ ದ್ವಾರ ಮತ್ತು ಸಂಕೀರ್ಣ ಕೆತ್ತನೆಯ ಕಂಬಗಳು ಮತ್ತು ಗೋಪುರವನ್ನು ಹೊಂದಿದೆ. ಸುಂದರವಾದ ಮ್ಯೂರಲ್ ಪೇಂಟಿಂಗ್ಗಳನ್ನು ಹೊಂದಿದೆ.
ಕುಲಗೋತ್ರೋದ್ಭವಸ್ಯ ಸ್ವಾತಿ ನಕ್ಷತ್ರೆ ತುಲಾರಾಶೋ ರೇಣುಕಾಸ್ವಾಮಿ ನಾಮಧೇಯಸ್ಯ ಅಷ್ಟೋತ್ತರ ಪೂಜನಂ ಕರಿಷ್ಯೆ.
ಈ ಚಿತ್ರಗಳು ರಾಮಾಯಣ ಮತ್ತು ಭಾಗವತದ ಘಟನೆಗಳನ್ನು ಚಿತ್ರಿಸುತ್ತವೆ. ಈ ವರ್ಣಚಿತ್ರಗಳು ವಿಶೇಷವಾಗಿ ಶ್ರೀಕೃಷ್ಣನ
ಸೈಡಿಗೆ ನಿಂತ್ಕೊಳ್ಳಿ. ಹಾಗೆ
ಭರಣಿ ನಕ್ಷತ್ರ ಮೇಷರಾಶಿ.
ಲೀಲೆಗಳು ಗಮನಸೆಳೆಯುತ್ತದೆ.
ಭರಣೇನ ಚತುರ್ವಿಧ ಫಲ
ಚತುರ್ವಿಧ ಫಲ
ದೇವಾಲಯವು ಅವುಗಳ ಪೀಠಗಳ ಮೇಲೆ
ಪುರುಷಾರ್ಥ ಸಿದ್ಧ್ಯರ್ಥಂ
ಪುರುಷಾರ್ಥ ಸಿದ್ಧ್ಯರ್ಥಂ
ಶಾಸನಗಳೊಂದಿಗೆ ಚಿತ್ರಗಳನ್ನು
ಮಮ
ಮಮ
ಹೊಂದಿದೆ.
ಇಷ್ಟ ಕಾಮ್ಯ
ಇಷ್ಟ ಕಾಮ್ಯ
ಮೆರವಣಿಗೆಯ
ಅರ್ಥ ಫಲ
ಅರ್ಥ ಫಲ
ಚಿತ್ರದ ಮೇಲೆ ಒಂದು ಶಾಸನವಿದೆ,
ಪ್ರಾಪ್ತಿ ಅರ್ಥಂ
ಪ್ರಾಪ್ತಿ ಅರ್ಥಂ
ಅದರ ದಾನಿ ಚಿಕ್ಕ ದೇವರಾಜ ಒಡೆಯರ್,
ಆಚಾರ್ಯ ಮುಖೇನ
ಆಚಾರ್ಯ ಮುಖೇನ
ಸಾವಿರದ ಆರುನೂರ
ಅರ್ಚನಾ ಪೂಜನಂ
ಅರ್ಚನಾ ಪೂಜನಂ
ಎಪ್ಪತ್ತೆರಡು ರಿಂದ ಸಾವಿರದ ಏಳುನೂರ
ಕರಿಷ್ಯೆ.
ಕರಿಷ್ಯೆ.
ನಾಲ್ಕು ಎಂದು ದಾಖಲಿಸಲಾಗಿದೆ. ಚಿಕ್ಕ ದೇವರಾಜ ಒಡೆಯರ್ ಅವರು ಇಂದಿನ ತಮಿಳುನಾಡಿನ ಶ್ರೀಮುಷ್ಣಂ ನಗರದಿಂದ ಶ್ವೇತಾ ವರಾಹಸ್ವಾಮಿಯ ಶಿಲಾಮೂರ್ತಿಯನ್ನು ಪಡೆದುಕೊಂಡರು ಮತ್ತು ಅಂದಿನ ಮೈಸೂರು ರಾಜ್ಯದ ರಾಜಧಾನಿಯಾದ ಶ್ರೀನಾಗಪಟ್ಟಣದಲ್ಲಿ ನಿರ್ಮಿಸಲಾದ ಹೊಸ ದೇವಾಲಯದಲ್ಲಿ ಅದನ್ನು ಪ್ರತಿಷ್ಠಾಪಿಸಿದರು ಎಂದು ಹೇಳಲಾಗುತ್ತದೆ. ಟಿಪ್ಪು ಸುಲ್ತಾನನ ಸೋಲಿನ ನಂತರ ರಾಜಧಾನಿಯನ್ನು ಮೈಸೂರು ನಗರಕ್ಕೆ ಸ್ಥಳಾಂತರಿಸಲಾಯಿತು ಮತ್ತು ವಿಗ್ರಹವನ್ನು ಅಲ್ಲಿಂದ ಸ್ಥಳಾಂತರಿಸಲಾಯಿತು ಮತ್ತು ಒಂದು ಸಾವಿರದ ಎಂಟುನೂರ ಒಂಬತ್ತು ರಲ್ಲಿ ಪ್ರಸ್ತುತ ದೇವಾಲಯದ ಗರ್ಭಗುಡಿಯಲ್ಲಿ ಸ್ಥಾಪಿಸಲಾಯಿತು. ದಿವಾನ್ ಪೂರ್ಣಯ್ಯ ಅವರು ಹೊಯ್ಸಳರ ವಸ್ತುಗಳಿಂದ ಈ ದೇವಾಲಯವನ್ನು ನಿರ್ಮಿಸಿದ್ದರು ಎಂದು ಹೇಳಲಾಗುತ್ತದೆ. ಕೃಷ್ಣರಾಜ ಒಡೆಯರ್ ಮೂರು ರ ಆಶಯದಂತೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಟ್ಟಡ. ದೇವಾಲಯದಲ್ಲಿ ಶ್ರೀವೈಷ್ಣವ ಆಚಾರ್ಯರಾದ ದೇಶಿಕರ್ ಮತ್ತು ಜೀಯರ್ ಅವರ ಎರಡು ಕೆತ್ತನೆಯ ಚಿತ್ರಗಳಿವೆ. ವೇದಾಂತಾಚಾರ್ಯ ಎಂದೂ ಕರೆಯಲ್ಪಡುವ ದೇಶಿಕರು ಹದಿಮೂರು ಮತ್ತು ಹದಿನಾಲ್ಕನೇ ಶತಮಾನಗಳಲ್ಲಿ ಜನಪ್ರಿಯ ಶ್ರೀ ವೈಷ್ಣವ ಶಿಕ್ಷಕರು ಮತ್ತು ಲೇಖಕರಾಗಿದ್ದರು. ಕೃಷ್ಣರಾಜ ಒಡೆಯರ್ ಮೂರು ಅವರು ಒಂದು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ರಲ್ಲಿ ಅವರು ನಿರ್ಮಿಸಿದ ಮೈಸೂರಿನ ದೇವಾಲಯಕ್ಕೆ ಅವುಗಳನ್ನು ಪ್ರಸ್ತುತಪಡಿಸಿ ಪ್ರಸ್ತುತಪಡಿಸಿದರು ಎಂದು ಸೂಚಿಸುವ ಈ ಪ್ರತಿಮೆಗಳ ಮೇಲೆ ಶಾಸನಗಳಿವೆ. ದೇವಾಲಯದ ರಚನೆಯು ಹಲವಾರು ಸ್ಥಳಗಳಲ್ಲಿ ಕಲ್ಲಿನ ಗುರುತುಗಳು ಮತ್ತು ಅಕ್ಷರಗಳನ್ನು ಹೊಂದಿದೆ. ದೇವಿಯ ಗುಡಿಯ ದಕ್ಷಿಣದ ಹೊರಗೋಡೆಯ ಮೇಲೆ ಹನ್ನೆರಡನೇ ಅಥವಾ ಹದಿಮೂರನೇ ಶತಮಾನದ ಅಕ್ಷರಗಳಲ್ಲಿ ಮಾಯಾ ಭದ್ರ ಎಂಬ ಶಾಸನವಿದೆ. ಅಭಿವ್ಯಕ್ತಿಯ ಅರ್ಥವೇನು ಮತ್ತು ಅದು ಕಲಾವಿದನನ್ನು ಉಲ್ಲೇಖಿಸುತ್ತದೆಯೇ ಅಥವಾ ಗೂಡನ್ನು ಸೂಚಿಸುತ್ತದೆಯೇ ಎಂಬುದು ಸ್ಪಷ್ಟವಾಗಿಲ್ಲ. ದೇವಾಲಯವು ಎತ್ತರದ ಗೋಡೆಗಳ ಒಳಗೆ ಸುತ್ತುವರಿದಿದೆ. ಆಗ್ನೇಯ ಗೋಡೆಯು ರಾಮ ಪಟ್ಟಾಭಿಷೇಕ ಅಥವಾ ಭಗವಾನ್ ರಾಮನ ಪಟ್ಟಾಭಿಷೇಕವನ್ನು ಪ್ರತಿನಿಧಿಸುವ ಭಿತ್ತಿಚಿತ್ರವನ್ನು ಹೊಂದಿದೆ. ಚಿತ್ರಿಸಿದ ಫಲಕದ ಅಡಿಯಲ್ಲಿ ಚಿತ್ರಿಸಿದ ಶಾಸನವು ಶಕ ಯುಗದ ಒಂದು ಸಾವಿರದ ಏಳುನೂರ ತೊಂಬತ್ತೇಳು ರ ಆವರ್ತಕ ವರ್ಷದಲ್ಲಿ ಭವ ಮಾಘ ಮಾಸದ ಪ್ರಕಾಶಮಾನವಾದ ಅರ್ಧದ ಎರಡನೇ ಸೋಮವಾರದಂದು ಚಿತ್ರಿಸಲ್ಪಟ್ಟಿದೆ ಎಂದು ಹೇಳುತ್ತದೆ.